ಇವಾಗೆಲ್ಲ ಲೇಡೀಸೇ ಫೇಮಸ್ ಅಣ್ಣ.
ಅಯ್ಯೋ ನಡೀತಾದಪ್ಪ, ನಮ್ಗೆ ಯಾರಪ್ಪ ಒಬ್ಬಂಟಿದ್ರು.
ಅದು ತೋರ್ಸ್ಕೊಳಕ್ ಮಾಡ್ಕೋತಾನೆ.
ಅಕ್ಕೋ ತೋರಿಸ್ಬೇಕು ಅಂತ ಮಾಡಬೇಡಿ ನೀವು, ನಿಮ್ಮ ಸ್ವಾರ್ಥಕ್ಕೋಸ್ಕರ ಮಾಡಿ ಅಣ್ಣ.
ಇರ
ಹಿಂಗೆ ಮುಂದೆ ಹೋಗಿ ಹಂಗೆ ತಿರ್ಸ್ಕೊಂಬನ್ನಿ ಅಣ್ಣ ಓರಿಯ.
ತಿರ್ಕೋತೀನಿ, ಬಾರ ಹಿಂಗ್ ಬಾರ. ಅಡಿಯ ಹುಡುಗ ಹೋಯ್ತದೆ ಈಗ. ಯಾಕೋ ಆಚೆ ಹಗ್ಗನ ಅಡಿಯ ಹುಡುಗಿ ಹೋಯ್ತದೆ. ಅಡಿಯ
ಹಾಂ ನಿಲ್ಲಿಸಿ ಅಣ್ಣ, ಹಂಗೆ ನಿಲ್ಲಿಸಿ ನಿಲ್ಲಿಸಿ.
ಇರಪ್ಪ, ಯಾವತ್ತು ಇಷ್ಟು ಜನ.
ಹಾ ಗ ಅಡಿಯ ಗ ಹಾ
ಬನ್ನಿ ಅಣ್ಣ,
ಹತ್ ಅಡ ಅಡಿಯ ಹಾ ಅಡಿಯ
ಬಣ್ಣ ಪಕ್ಕಕ್ಕೆ.
ಹಾ ಈ ತೊಳಿದಿಲ್ಲ, ಕೊಳೆ ಮಾಡ್ಕೊಬಿಟ್ಟದೆ.
ಹುಡುಗಿ ಎಲ್ಲ ಇದು ಮಾಡ್ಕೊಂಡು.
ಎರಡಲ್ಲೆಲ್ಲ ಇತ್ತು, ಈಗ ನಾಲ್ಕಲ್ಲಿಗೆ ಬಿದ್ದದೆ.
ಅಣ್ಣ ನಮಸ್ತೆ, ಚೆನ್ನಾಗಿದ್ದೀರಾ ಅಣ್ಣ?
ನಮಸ್ತೆ, ಚೆನ್ನಾಗಿದ್ದೆ ಅಣ್ಣ?
ನಿನ್ನೆ ಊಟ ಊಟ ಇದೆ ಆಯ್ತಾ?
ಊಟ ಎಲ್ಲ ಆಯ್ತಣ್ಣ? ಹಾಂ, ಇನ್ನೇನಪ್ಪ ಮಾಡ್ತಿ, ರೈತರು ಅಂದ್ರೆ ಖುಷಿ ಇರಬೇಕು ಏನೋ ದನ ಕರ.
ಏನು ಫುಲ್ ಖುಷಿಯಾಗಿದ್ದೀರಾ?
ಹಾಂ,
Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇವತ್ತು ಗಂಗಣ್ಣ ಅಂದ್ಬಿಟ್ಟು ನಮ್ಮ ಮಂಡ್ ಮಂಡಳಿ ಬಿಡದಿ ಹತ್ರ ಅವರು ಒಂದೂವರೆ ಎರಡೂವರೆ ಮೇಂಟೈನ್ ಮಾಡಿದ್ರೆ ತುಂಬ ಕಷ್ಟ.
ಮಂಡಲಹಳ್ಳಿ
ಅದರಲ್ಲೂ ಕೂಡ ನಾಲ್ಕೂವರೆ ಕಟ್ಟವ್ರೆ.
ನಾಲ್ಕು.
ನಮಗೆ ತುಂಬ ಸಂತೋಷ ಆಯ್ತದೆ. ಇಂಥ ಜಾಗದಲ್ಲಿ ಬಂದು ಹೊಸ ಓರಿನ ಮೇಲೆ ಓರಿನ ಬಿಡ್ಸ್ಕೊಂಡೋಗಿ ಚೆನ್ನಾಗಿ ಕಟ್ತವೆ. ನಾನು ಅವಾಗೆ ಕುತ್ಕೊಂಡೆಲ್ಲ ಯೋಚನೆ ಮಾಡಿದೆ, ಓರಿ ಪರವಾಗಿಲ್ಲ, ಯಾವ ಬಿದೋಗೋ ಓರಿ ಯಾವ ಇಲ್ಲ, ಎಲ್ಲ ಒಳ್ಳೆ ಓರಿನೇ, ಎಲ್ಲ ಹೆಸರು ಮಾಡಿರೋ ಓರಿಯೇ. ಯಾರು ನಮ್ಮ ಚಾನಲ್ ಫಾಲೋ ಮಾಡಿಲ್ಲ ಖಂಡಿತ. ಅಣ್ಣ ತಮ್ಮ ಹೆಸರು?
ಗಂಗಣ್ಣ ಅಂತ.
ಗಂಗಣ್ಣ ಅಂದ್ಬಿಟ್ಟು.
ಹಾಂ, ಗಂಗಣ್ಣ.
ಅಣ್ಣ ಏನು ಇಷ್ಟೊಂದು ಓರಿ ಗಲಾಟೆ ಇರಂಗೈತೆ?
ಏನು ಮಾಡಲ್ಲ, ಎರಡಲ್ಲೇ ನಾಲ್ಕಲ್ಲಿ ಈ ಕೆಡಗದೆ ಏನು ಮಾಡೋಕ್ಕೋಗಲ್ಲ, ಏನು ಮಾಡಲ್ಲ, ಸಾದಷ್ಟೇನೆ.
ಹಾಂ, ಏನು ಮಾಡೋಕ್ಕೋಗಲ್ಲ. ಅಣ್ಣ ಓರಿ ಎಲ್ಲಿಂದ ಕೊಂಡ್ಕೊಂಬಂದ್ರಿ?
ಇದು ನಮ್ಮದು ಒಂದು ಹಳೆ ಊರಿ ಇತ್ತಣ್ಣ, ಆ ಊರಿಗೆ ಹುಟ್ಟಿದ್ದೆ, ನಮ್ಮೂರ ಪಕ್ಕದಲ್ಲೇ ಇತ್ತು, ತಗೊಂಬಂದಿದ್ದೆ ಕರಿನಲ್ಲಿ ಕರಿನಲ್ಲಿ ತಗೊಂಬಂದಿದ್ದೆ.
ಸರಿನಾ ಅಣ್ಣ ಯಾರು ಬಂದರೆ ಕೊಡ್ತೀರಾ?
ಕೊಡ್ತೀನಿ ಬಂದರೆ ಅಣ್ಣ.
ಅಣ್ಣ ಏನು ಹೇಳ್ತಾ ಇದ್ದೀರಾ?
ಮೊನ್ನೆ ಎರಡೂವರೆ ಲಕ್ಷ ಗಂಟೆ ಕೇಳವ್ರೆ, ಏನೋ ಒಂಚೂರು ಮೂರು ಕೊಟ್ಟು ಹೊಡ್ಕೊಂಡು ಹೋಗಿದ್ದೀನಿ, ಅಷ್ಟಕ್ಕಾಗಿ ನಿಂತದ ಅಷ್ಟೇ ಅಣ್ಣ.
ಹಾಂ, ಮೂರಕ್ಕೆ. ಅಣ್ಣ
ಮೂರು ಬಂದರೂ ಕೊಡೋಣ ಅಂತ ಇದ್ದೀನಿ, ಆ ಎರಡೂವರೆ ಗಂಟೆ ಕೇಳವ್ರೆ, ಅವ್ರಿಗೂ ನಮಗೂ ಹೊಣಿತಾ ಇಲ್ಲ. ಯಾರು ಋಣ ಇದ್ದ ಅವ್ರಿಗೆ ಸೇರ್ಕೊಳ್ಳಿ.
ಅಣ್ಣ ಬೀಜೋರಿ ಹೆಂಗೆ ಆಯ್ಕೆ ಮಾಡ್ತೀರಾ ನೀವು?
ನನಗೆ ನೋಡಿ ಚರ್ಮ ಸಿಲ್ವಾಗಿರಬೇಕು, ಕೊಳ್ಳಿಗಿರಬೇಕು, ಕೋಡು ಸಣ್ಣ ಸಣ್ಣ ರಾಮ, ಕಾಲು ಕೈಯೆಲ್ಲ ಚೆನ್ನಾಗಿ ಹುಟ್ಟಿರ್ಬೇಕು, ಎರಡೇ ನಾಮ, ಕ್ಲೀನಾಗಿ ಅಚ್ಚುಕಟ್ಟೆ, ಮೂತಿ ಗೀತಿ ಅಚ್ಚುಕಟ್ಟಾಗಿರ್ಬೇಕು.
ಹ್ಞೂ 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 ಅಣ್ಣ ಎರಡೇ ನಮ್ಮ ಅಂದರೆ ಎರಡೇ ನಮ್ಮ ಅಂತ ನೀವು ಹೇಳ್ತೀರಾ. ಇದು ಕಪ್ಪಳ ಮೇಲೆ ವೈಟ್ ಇದ್ರೆ ನೀವು ಆಯ್ಕೆ ಮಾಡ್ತೀರಾ ಬೀಜಕ್ಕೆ?
ಇಲ್ಲ ಕೆಲವು ಬರ್ತವೆ, ಕೆಲವು ಜಾಸ್ತಿ ಜೊನ್ನಪನ್ನ ಇದ್ರೆ ಬೇಜಾರು.
ಹಾಂ, ಬೇಜಾರು.
ಯಾಕೆಂದ್ರೆ ಕರ ಹುಡ್ತಾವೆ ಎಲ್ಲ ಚಿಕ್ಕ ಚಿಕ್ಕ ಥರ ಉಟ್ಬಿಟ್ಟು ಚೆನ್ನಾಗಿರಲ್ಲ.
ಹಾಂ,
ಫುಲ್ ಏನೂ ಇಲ್ಲದೆ ಬಂದು ಚೆನ್ನಾಗಿ ಕಾಣ್ತದೆ.
ಆಮೇಲೆ ಕೆಲವೊಂದು ಊರಿಗೆ ಈ ಕಾಲಿಂದ ಹಿಂದೆಗಡೆನೂ ಬಿರುಕಿರ್ತದೆ.
ಇರ್ತವೆ ನಾಲ್ಕಾದ್ಮೇಲೆ ಚಿಹ್ನೆ ಇರ್ತವೆ, ಅವು ಎಲ್ಲ ಬಿಟ್ರೆ ಕರುಗಳು ಹಂಗೆ ಹುಡ್ತವೆ.
ಹಾಂ ಹಾಂ,
ನಾನು ಅಥವಾ ತರಲ್ಲ, ನಾವೆಲ್ಲ ಕರೆಕ್ಟಾಗಿ ಶುದ್ಧವಾಗಿರ್ಬೇಕು.
ಶುದ್ಧವಾಗಿ ಅವರು ಅವ್ರ ಹೊಸ ಬಿಡಿಸೋತರ ಬಿಡ್ತಾರೋ ಸೆಕೆಂಡ್ರಿ ಬಂದವ್ರಿಗೆ ಖುಷಿ
ಕಾಸು ಜಾಸ್ತಿ ಕೊಟ್ಟರು ಶುದ್ಧವಾಗಿರ್ಬೇಕು, ನಾಲ್ಕು ಜನ ಬಂದರೂ ಒಪ್ಕೋಬೇಕು, ಚೆನ್ನಾಗಿರ್ಬೇಕು ನಮಗೆ. ಅವ್ರ ಖುಷಿ ಅವ್ರ ಖುಷಿ. ಈಗ ನಾಲ್ಕೂವರೆ ಅವ್ರ ಇಷ್ಟದಲ್ಲಿ ಯಾವ್ದಾರ ಕೇಳಿ ಬಿಟ್ಟು ಕೊಡ್ತೀನಿ ನಾನು.
ಬಿಟ್ಕೊಡ್ತೀವಿ. ಬನ್ನೋಣ. ಹಿಂದಿನ ವಿಡಿಯೋದಲ್ಲಿ ಆ ಓರಿ ನಾಲ್ಕಲ್ಲಿ ಓರಿ ಅದು ಭೇಟಿ ಮಾಡಿಕೊಟ್ರು ನಮ್ಮ ಗಂಗಣ್ಣವರು. ಅದೇ ಥರ ಇದು ಕರ ಶುದ್ಧವಾಗೈತೆ. ಬನ್ನಿ ಸ್ನೇಹಿತರೆ, ಹನ್ನೊಂದು ತಿಂಗಳಂತೆ,
ಹನ್ನೊಂದು ತಿಂಗಳಪ್ಪ. ಏಯ್ ಏಯ್,
ಹನ್ನೊಂದು ತಿಂಗಳಂತೆ ಕರ ಫುಲ್ ಆ್ಯಕ್ಟಿವ್ನೆಸ್ಸು. ಬೀಚ್ ಸಹ ಅದಕ್ಕಿಂತ ಮುಂಚೆ ಈ ಥರ
ಇದು ಅಲ್ಲಿ ಅವೇರಳ್ಳಿಲಿ ಹುಟ್ಟುದ್ದಿದು,
ಅವರೇ ಹುಟ್ಟಿತ್ತು.
ಅವೇರಳ್ಳಿಲಿ ಹುಟ್ಟಿದ್ದು. ಪ್ರಕಾಶಣ್ಣ ಅಂತ ಅವ್ರ ಹೆಸರು.
ಹಾಂ
ಅವರು ಏನೋ ಎರಡು ಅರವತ್ತಕ್ಕೋ ಎರಡೂವರೆಗೋ ಕೊಟ್ಟಿದ್ರಂತೆ, ಎಷ್ಟು ಕೊಟ್ಕೊಂಡಿದ್ರು ನಮಗೆ ಗೊತ್ತಿಲ್ಲ.
ಹಾಂ ಹಾಂ
ಎರಡೂವರೆ ಕೊಟ್ಟು ಅಂದಿದ್ರು. ನಾನು ಅಲ್ಲಿ ಸ್ವಾದೇನಹಳ್ಳಿ, ನೆಲಮಂಗಲ ಸ್ವಾದೇನಹಳ್ಳಿಗೆ ಹೊಂಟೋಗಿತ್ತು, ಅಲ್ಲಿ ಹೋಗಿ ನಾನು ತಗೊಬಂದೆ.
ಹಾಂ,
ನನಗೆ ಎರಡು ಅರವತ್ತೈದು ಅರವತ್ತೈದು ಈಗ ಮೂರು ಲಕ್ಷ ಗಂಟೆ ಕೇಳವ್ರೆ.
ಅಲ್ಲೊಂದು ಎರಡು ಅರವತ್ತೈದು. ಅಣ್ಣ ಈ ಕರ ಯಾರು ಬಂದರೆ ಕೊಡ್ತೀರಣ್ಣ?
ನಮ್ಮ ಸ್ನೇಹಿತರನ್ನೆಲ್ಲ ಬಿಟ್ಟು ಇಲ್ಲಿ ನಮ್ಮ ಮಾವರಿದ್ರು ಬನಗಿರಿ ಅವ್ರ ಹತ್ರ ಇಲ್ಲಿ ಕೇಳಿದ್ರು.
ನೀವು ಕ
ನಾನು ಇವಾಗ ಕೊಡಲ್ಲ ಕಣ್ ಸುಮ್ಮನೆ ಅಣ್ಣ, ಇರಲಿ ಹಸಿಗೆ ಮಾಡಿ ಕೊಡುವ ಅಂದ್ಬಿಟ್ಟು ನಿಲ್ಸಿದ್ದೀನಿ ಅಣ್ಣ.
ಹಾಂ ನಿಲ್ಸಿದ್ದೀರಾ ಅಣ್ಣ? ಇದು ಈ ಕರ ಯಾರು ಬಂದರೆ ಕೊಡ್ತೀರಾ?
ಬಂದರೆ ಬೆಲೆ ಬಂದರೆ ಕೊಡ್ತೀನಿ, ಕಮ್ಮಿ ಅಂತ ಕೊಡಲ್ಲ ಅಣ್ಣ. ಎಲ್ಲೂ ಪದಾರ್ಥ ಇಲ್ಲ.
ಕಮ್ಮಿ. ಹಾಂ
ಒಂದಿಷ್ಟು ಮಳೆಗೆಲ್ಲ ಎರಡು ಲಕ್ಷ ಮೂರು ಲಕ್ಷ ಹೇಳ್ತಾರೆ ಮಾಲಿದ್ದಂಗೆ.
ಹಾಂ,
ಇವತ್ತು ಹನ್ನೊಂದು ತಿಂಗಳಿಗೆ ಇಷ್ಟು ಕರ ಬೆಳೆಸ್ಬೇಕು ಅಂದರೆ ಹಾಂ ತುಂಬ ಚೆನ್ನಾಗಿ.
ಸುಮ್ಮನೆನಾ ಅಣ್ಣ? ನಿಮ್ಮ ಪ್ರಕಾರ ಬೀಜೋರಿ ಗೋಪುರ ಹೆಂಗಿರ್ಬೇಕಣ್ಣ?
ಗೋಪುರ ನೋಡಿ ಟಾಪಾಗಿ ಕೂತ್ಕೋಬೇಕು, ಹೆಂಗೆ ಓರಿ ಬಿಟ್ರೆ ಆ ಕಡೆಗೆ ಈ ಕಡೆ ಮಾಲ್ಬಾರ್ದು.
ಹಾಂ
ಚರ್ಮ ನೋಡಿ ಸಿಲ್ವಾಗಿರ್ಬೇಕು ಬೀಜದವರಿಗೆ.
ಹಾಂ,
ಪನ್ನ ಪೀಸು ಕಾಲು ಕೈ ಈ ಕೊಳ್ಳು ಮೂತಿ ಮ ನೋಡಿ ಇದು ಚೆನ್ನಾಗಿರ್ಬೇಕು.
ಇಷ್ಟು ಇದೆ.
ಹಾಂ, ಇದು ಗಂಧಟ್ಟೆ ಇರಬಾರ್ದು. ಏ ಇರ ಗಂಧೆಟ್ಟೆ ಇರಬಾರ್ದು.
ಹಾಂ ಹಾಂ
ಹಿಂಗಿದ್ರೆ ಉಡೋಕರನು ಚೆನ್ನಾಗಿ ಉಡ್ತವೆ. ಹಿಂಗಿದ್ರೆ ಬೆಲೆ ಬಸಪ್ಪನಿಗೆ. ನೀನು ನಾಲ್ಕು ಲಕ್ಷ ಹೇಳು, ಐದು ಲಕ್ಷ ಹೇಳು, ಇದಕ್ಕೆ ಬೆಲೆ ಬೆಲೆ ನೋಡಿ.
ಬಸವಪ್ಪನಿಗೆ ಇದಕ್ಕೆ ಬೆಲೆ.
ಹಿಂಗೆ ಸಣ್ಣಗೊಂಬು, ಹಿಂಗೆ ಮೂತಿ ಉದ್ದಾಗಿರ್ಬೇಕು, ಹಿಂಗೆ ಎರಡೇ ನಾಮ.
ಅಣ್ಣ, ಕಲ್ಮೇಲೆ ಕಟ್ಟೋದ್ರಿಂದ ಏನು ಉಪಯೋಗ?
ಏನಿಲ್ಲ, ನಾವು ಒಂದು ಐದೈದು ನಿಮಿಷ ಹಾಕೋತೀವಿ ಅಷ್ಟೇ. ಹೊಸ ಬಂದ ಕಾಲು ಕೆರೆ ಎಲ್ಲ ಗುಂಡಿ ಕೆರೆಗೆ ಬಿಡ್ತೇವೆ ಅಂತ ಹಾಕಿರೋದು ನಾನು.
ಹಾಕಿರೋದು ಅಂದರೆ ಸುಮಾರು ಜನ ಕಲ್ಮೇಲೆ ಕಟ್ಟಿದ್ರೆ ಕಾಲು ಸವಿತವೆ, ಹಂಗೆ ಹಿಂಗೆ
ಹಾಕಿರೋದು ಏನು ಆಗಲ್ಲ. ನಾನು ಐದೇ ನಿಮಿಷ ಹೊಸ ಬಂದಾಗ ಕಟ್ಕೋತೀನಿ, ವಾಪಸ್ ತಗೊಂಡೋಗಿ ಹಾಕ್ತೀನಿ.
ವಾಪಸ್ಸು ಕೆರೆದಾಕ್ಬಿಡ್ತವೆ, ಕೆರೆದಾಗೆಲ್ಲ ಗುಂಡಿ ಮಾಡ್ತವೆ.
ಆ ಎಲ್ಲರಿಗೂ ಕೆರ್ದಾಕ್ಬಿಡ್ತವೆ ಕೆರ್ದಾಕ್ಬಿಡ್ತವೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಆ ಗುಂಡಿ ಮಾಡ್ಬಿಡ್ತೇವೆ ಅಂತ ಹಾಕೊಂಡಿರೋದು ನಾನು.
ಅಣ್ಣ, ಇವಾಗ ಬೀಜದವರಿಗೆಲ್ಲ ರವೆ ಕೊಡ್ತಾರಲ್ಲ, ಏನು ಉಪಯೋಗ?
ರವೆ ಒಳ್ಳೇದಣ್ಣ, ಗಟ್ಟಿ ಪದಾರ್ಥ, ಗಟ್ಟಿ ಚೆನ್ನಾಗಿರ್ತದೆ, ತಾಕ ಚೆನ್ನಾಗಿರ್ತದೆ ರವೆ.
ಕದ್ದಿ.
ಮೈ ಬಿಗಿ ಬರ್ತದೆ, ಹೊಟ್ಟೆ ಬಿಡಲ್ಲ, ಅಡಿಕೆ ರವೆ ಸೇರ್ತದೆ. ರವೆ ಮುಸ್ಕುಂಜೋಳು ನುಚ್ಚು, ಡಿಲ್ಲೆಕ್ಸು, ಚಕ್ಕೆ ಬೂಸಣ್ಣ.
ಅಣ್ಣ ನೀ
ನಾನು ಇನ್ನೇನು ಕೊಡಲ್ಲ.
ಇನ್ನೇನು ಕೊಡೋಣ.
ನಾಲ್ಕು ಪದಾರ್ಥ ಹಾಲು ಹಾಕೋತೀನಿ.
ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹೋಗಿದ್ದೀರಾ?
ನಾನು ಎಲ್ಲೂ ಹೋಗಲ್ಲ ಐಂಗುಡಿ ಒಂದು ಬಿಟ್ರೆ.
ಅಯ್ಯಂಗುಡಿ ಒಂದು ಬಿಟ್ಟರೆ ಫಿಕ್ಸು ಅಯ್ಯಂಗುಡಿ,
ಐಂಗುಡಿ ನಂಗೆ ಹತ್ತೂರು ಜಾತ್ರೆ, ನಮ್ಮದು ತಂದೆಯರಿದ್ದ ಕಾಲದಿಂದ ಹೆಸರು ವಾಸಿಗೆ, ಅದೊಂದು ಜಾತ್ರೆ ಮಾಡ್ಕೋತೀನಿ.
ಅದೊಂದು ಜಾತ್ರೆ ಮಾಡ್ತಾರೆ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಏನಾದ್ರು ಹೇಳ್ತೀರಾ?
ಕಾಂಟ್ಯಾಕ್ಟ್ ಆಗಿಲ್ಲ, ಇದೇ ನಂಬರ್ ನನ್ನ ಮಾಮೂಲಿ nine seven three nine seven four two three zero four.
ಅದೇ ಹೇಳಿ ಅಣ್ಣ. Nine seven three nine seven four two three zero four.
Ganga
ನೋಡಿ ಸ್ನೇಹಿತರೆ, ಗಂಗಣ್ಣ ಅಂದ್ಬಿಟ್ಟು ಅದೇ ನಾಲ್ಕಾರು ಮಾಡವ್ರೆ. ಇದು ಏನೋ ಫುಲ್ ಹೆಸರು ಮಾಡೈತಂತೆ, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಅಣ್ಣ, ಏನು ಈ ಸ್ಪೆಷಾಲಿಟಿ ಏನಣ್ಣ ಇದು ಊರು?
ಸ್ಪೆಷಾಲಿಟಿ ನನ್ನ ಕರ ತಂದಾಗ ಸಣ್ಣಗರ ಅಣ್ಣಾಗ ಅದು ಹತ್ತು ಹನ್ನೊಂದು ತಿಂಗಳ ಕರ ಇಲ್ಲೇ ಪಿಚ್ಕೊಂಡ್ರು ಪಾಳೆ ಅಂತ ಪುಣ್ಯತ ಇತ್ತು.
ಹಾಂ ಹಾಂ ಹಾಂ
ನಾನು ಅವತ್ತು ಒಂದು ಲಕ್ಷದ ಮೂವತ್ತು ಸಾವಿರ ಕೊಟ್ಟು ಇಟ್ಕೊಂಬಂದೆ.
ಹಾಂ ಹಾಂ ಹಾಂ
ಯಾರ್ಯಾರ ಬಂದು ಕೇಳಿದ್ರು, ಐದು ಲಕ್ಷ ಗಂಟೆ ಕೇಳಿದ್ರು, ನಾವು ಕೊಡಲಿಲ್ಲ.
ಐದು ಲಕ್ಷ ತನಕ ಕೇಳಿದ್ರು ಕೊಡ್ತೀರಾ?
ಕೇಳು ಕೇಳಿದ್ರು ಕೊಟ್ಟಿಲ್ಲ. ನನ್ನ ಹಸಿಗೆ ಬಿಡಬೇಕು, ಒಳ್ಳೆ ಕರ ಬೀಳ್ತವೆ ಅಂದ್ಬಿಟ್ಟು ಆಸೆಗೆ ತಂದು ಇವಾಗ ಕರ ಹುಟ್ಟಿದೆ. ಇದೇ ಮೊದಲನೇ ಕರ ಹುಟ್ಟದೆ.
ಹಾಂ
ಇಲ್ಲಿ ಒಂದು ಗೊಲ್ರಪಾಳ್ಯದಲ್ಲಿ ಎರಡು ಅವಳಿ ಜೋಳಿ ಹುಟ್ಟವೆ. ಈಗ ನಮ್ಮದು ನೆನ್ನೆ ಒಂದು ಹಾಕಿದೆ.
ಅಣ್ಣ, ಕರು ಏನಾದ್ರು ಹಿಡ್ಕೊಂಬತ್ತೀರಾ ಅಣ್ಣ?
ಹಿಡ್ಕೊಂಬಂದು ಇಲ್ಲಿಗೆ ತೋರಿಸ್ತೀನಿ ಬೇಕಾರೆ, ನೋಡ್ರಪ್ಪ. ಹಿಡ್ಕೊಂಬರ ಇಲ್ಲಿಗೆ
ಮಾಡೋ ವಿಡಿಯೋನ
ನಡಿಯಪ್ಪ.
ನಿನ್ನೆ ಹುಟ್ಟಿರೋ ಕರ
ನೆನ್ನೆ ಹುಟ್ಟಿರೋದು ನೋಡಪ್ಪ.
ಅದು ಪಕ್ಕಕ್ಕೆ ನಿಲ್ಲಿಸಿ, ಅಪ್ಪನ ಪಕ್ಕಕ್ಕೆ ನಿಲ್ಲಿಸಿ
ಇನ್ನ ಒಂದು ವಾರ ಕಳಿಬೇಕು,
ನಿಲ್ ನಿಲ್ಲಿಸ್ತೀನಿ ನಿಲ್ಲಿಸ್ತೀನಿ
ಅಣ್ಣ.
ಒಂದು ವಾರ ಕಳಿಬೇಕು.
ಬರ ಇಲ್ಲ. ಇರೇ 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 ಮಟ್ಟಿಗೆ ನಿಂತ್ಕೊಳ್ಳ.
ನೋಡಿ ಸ್ನೇಹಿತರೆ, ಇದು ಅದ್ರ ಮಗ. ಅಣ್ಣ, ಏನಾದ್ರು ಹೆಸರೇನಾದ್ರು ಇಕ್ಕಿದ್ರಾ?
ಹೆಸ್ರೇನು ಇಕ್ಕಿಲ್ಲ ಸರ್ ನಾನು ಅದಕ್ಕೆ, ಹೆಸ್ರೇನು ಇಕ್ಕಿಲ್ಲ.
ಹಾಂ, ಹೆಸರೇನಾದ್ರು ಇಕ್ಕಿಲ್ಲ.
ನೆನ್ನೆ ಇಷ್ಟೊತ್ತಲ್ಲಿ ಇದ್ದಿತ್ತು.
ನಿನ್ನೆ ಎಷ್ಟೊತ್ತಲ್ಲಿ
ಇದೇ ಮದ ಮೂರು ಕರ ಬಿದ್ದವ ಅಷ್ಟೇ.
ಮೂರು ಕರ ಬಿದ್ದೈತೆ ನಿಮ್ಮ ಮನೆಗೆ, ಇದೇ ಫಸ್ಟ್ನೇ ಕರ.
ಇದೇ ಫಸ್ಟು. ಇನ್ನೊಂದು ಜೊತೆ ಅವಳಿ ಜೋಳಿ ಹುಟ್ಟವೆ.
ಸೌರ್ಯ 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 ಅಂತ ಇಟ್ಕೊಂಡವ್ರ ಕಣಪ್ಪ.
ಹಾಂ
ಸೌರ್ಯ.
ನೋಡಿ, ಸಣ್ಣ ಬುಂಡೆ ಕರ, ಓರಿ ಕರ, ಹೆಣ್ಗರು ಅಲ್ಲ.
ಓರ್ಗರ
ಈ ಥರ ಬುಂಡೆ ಮತ್ತು ಈ ಥರ ಮೈಕಟ್ಟು, ಈ ಥರ ಗೋಪುರ ಮತ್ತು ಕಾಲು ಹೊಚ್ಚು ಆಗಿರ್ಬೋದು, ಸೇಮ್ ಅಪ್ಪ ಹೆಂಗೈತೆ ಡಿಟ್ಟೋ ಅದೇ. ಈ ಅಪ್ಪನ ನೋಡಿದ್ರೆ ಮಗನ ನೋಡೋಂಗಿಲ್ಲ, ಆ ಥರ ಇರೋದು. ಅಣ್ಣ, ನೀವೇನಾದ್ರು ಹಸುಗೆ ಏನು ಚಾರ್ಜ್ ಮಾಡಿದ್ದೀರಾ?
ಐನೂರು ರೂಪಾಯಿ ಅಪ್ಪ, ಐನೂರು ರೂಪಾಯಿ ಐನೂರು ರೂಪಾಯಿ.
ಐನೂರು ರೂಪಾಯಿ ಮಾಡಿದ್ದೀರಾ? ಅಣ್ಣ, ನಿಮಗೆ ಯಾವ ಯಾವ್ಯಾವ ಕಡೆಯಿಂದ ಹಸು ಹಸು
ನಾನು ಎಲ್ಲ ಕಡೆಯಿಂದ ಬರ್ತವೆ ಸಮೇತ. ಈಗ ಮುನಿನಗರ, ಮುಕ್ಕೋಡ್ಲು, ತೊಟ್ಕುಪ್ಪೆ, ಜಕ್ಸಂದ್ರ, ಸುತ್ತಳಿ ಎಲ್ಲ ಬರ್ತವೆ. ಟೆಂಪೋದಲ್ಲಿ ಹಾಕೊಂಡು ಅಳ್ಳಸಂದ್ರ, ಮನಂಗನಹಳ್ಳಿ, ಸಿದ್ದಾಯನ ದೊಡ್ಡಿ ಎಲ್ಲ ಬರ್ತವೆ. ಈ ನಾಯನಹಳ್ಳಿ, ಕರೇನಹಳ್ಳಿ ಹೊಡೆಯಲ್ಲ.
ಅಣ್ಣ, ಬೀಜ್ ಜೋರಿ ಇವಾಗ ನಾಗರಾವ್ ಇದ್ದಂಗೆ ಅಂತ ಹೇಳ್ತಾರೆ.
ನಾಗರಾವ್ ಇದ್ದಂಗೆ ನಾವು.
ಆಮೇಲೆ ಇನ್ನೊಂದೇನಪ್ಪ ಅಂದರೆ ನಿಮಗೆ ಬೀಜ್ ಜೋರಿ ಯಾವ್ಯಾವ ಥರ ಅನುಭವ ಆಗಿದೆ?
ಅವು ನಾವು ಎಷ್ಟು ಪ್ರೀತಿಯಿಂದ ಮಾಡಿಕೋತೀವೋ ಅವು ನಮಗೂ ಅಷ್ಟೇ ಪ್ರೀತಿಯಿಂದ ಇರ್ತಾವೆ ಅಷ್ಟೇ.
ನಾ
ಎಲ್ಲ ಕಟ್ಟಾಕ್ಬಿಡೋದು, ಯಾವಾಗಲೂ ಬಂದು ಹುಲ್ಲು ಹಾಕೋದು, ನೀರು ಕುಡ್ಸೋದು ಮಾಡೋದು ಇರ್ತಾವ.
ಇಲ್ಲ,
ನಾವು ಅದಕ್ಕೆ ಎಷ್ಟು ಪ್ರೀತಿ ಮಾಡ್ಕೋತೀವೋ ಅವು ಅಷ್ಟೇ ನಮ್ಮ ಪ್ರೀತಿಯಾಗಿರ್ತವೆ, ಇರ್ತವೆ ಇರ್ತವೆ.
ಪ್ರೀತಿ ಆಯಿತು ಅಣ್ಣ. ಇವಾಗ ಇದು ಏನು ಕೊಡ್ತೀರಾ ಯಾರಾದ್ರು ಬಂದರೆ ಹೊಸ ಕರಣ?
ಇಲ್ಲ ಇವಾಗ ಕೊಡಲ್ಲ, ಚೆನ್ನಾಗಿ ಬೆಳೆಸಿದ್ರೆ ಹೆಸ್ರಿಗೆ ಎಲ್ಲಿಗೆ ಬರ್ತದೆ ನೋಡ್ತೀನಿ.
ಹೌದಾ? ಇದನ್ನ ಯಾರಾದ್ರು ಬಂದರೆ ಕೊಡ್ತೀರಾ
ಬಡವ್ರ ಬಗ್ರು ಜನ ಬದುಕೊಳ್ಳಿ, ಇಷ್ಟು ಕರ ಉಟ್ಕೊಂಡ್ರು ಸಾಕು ನಮ್ಮ ಹಳ್ಳಿಲಿ.
ಅಣ್ಣ? ಇದು ಯಾರಾದ್ರು ಬಂದರೆ ಕೊಡ್ತೀರಾ?
ಇಲ್ಲ ಮನೆಯೆಲ್ಲ ಕೇಳಿದ್ರು ಕೊಡಲ್ಲ ಅಂದೆ, ಇನ್ನು ಕೊಡಲ್ಲ.
ಕೊಡಲ್ಲ ಅಂದ್ರೆ.
ಕರ ಒಳ್ಳೆ ಕರ ಯಾವಾಗ ಬೀಳ್ತಾವ ಓರಿ ಕೊಡಲ್ಲ.
ಹೌದಾ?
ಒಂದು ಹೆಸ್ರು ಆಯ್ತದೆ, ಬಡ್ರ ಬಗ್ರು ಬದುಕೊಳ್ಳಿ. ನಮ್ಮ ಹಳ್ಳಿಲಿ ಒಂದು ಕರ ಹುಟ್ಟಿ ಒಂದೊಂದು ಲಕ್ಷಕ್ಕೆಲ್ಲ ಮಾರ್ಕೊಳ್ಳಿ, ಎರಡು ಲಕ್ಷ ಮೂರು ಲಕ್ಷಕ್ಕೆಲ್ಲ ಮಾರ್ತಾರೆ. ಸಾಕು, ಈ ಥರ ಹುಟ್ಟರು ಸಾಕು ನಮಗೆ.
ಸರಿ ಆಯ್ತು ಅಣ್ಣ. ಸರಿ.
ಇದು ಹಳೆ ಓರಿ ಅಂದ್ರೆ ನನ್ನ ಮನೇಲಿ ಹುಟ್ಟಿದ್ದೆ ಇದು.
ಹಾಂ ಹಾಂ
ನನ್ಗೆ ಐದು ವರ್ಷ ಆರು ವರ್ಷ ಆಯಿತು, ನಾನು ಕೊಟ್ಟೆ ಇಲ್ಲ ಅಣ್ಣ, ಮಾಡಿಕೊಬಿಟ್ಟಿದ್ದೀನಿ.
ಹಾಂ ಹಾಂ
ಒಳ್ಳೊಳ್ಳೆ ಕರ ಬಿದ್ದವೆ, ಹಳೆ ಓರಿ ಆದ್ರಬೋದು.
ಪರ್ಮನೆಂಟಾಗಿ. ಹಾಂ ಹಾಂ
ಅದು ನೆತ್ತಿ ಮಾಡಿಸ್ದಾಗ ಹೊಸಿ ಕಾಲು ಕೂತ್ಕೊಬಿಡ್ತು ನನಗೆ, ಮಾಡ್ದಾಗ ಕೂತ್ಕೋತು.
ವೃತ್ತಿ ಮಾಡಿದಾಗ
ನಮ್ಮ ಮನೇಲಿ ಹುಟ್ಟಿದ್ದೆ ಅದು.
ಮನೇಲಿ ಹುಟ್ಟಿದ್ದೆ
ನೋಡ ಕಳ್ಸ್ಕೊರೋನು ಇತ್ತು ಕೊಟ್ಟಿದ್ದೆ, ಕರ್ಸ್ಕರ ಈ ಊರಿಗೆ ಬಿಟ್ಕೊಂಡಿದ್ದೆ.
ಇದು. ಈ ಕರ್ಸ್ಕರನು ಅದು ಅಣ್ಣ. ಇದು ಹಸಿನ ಮಗ್ದಲ್ಲಿ ಹೆಂಗೈತಣ್ಣ?
ಹೊಸ ಚೆನ್ನಾಗದಣ್ಣ, ಎಷ್ಟು ಹಸನಾರ ಬರ್ಲಿ ಕಟ್ತದ ನನಗೆ ಯೋಚನೆ ಇಲ್ಲ, ಏನಿಲ್ಲ.
ಚೆನ್ನಾಗೈತೆ. ಇದಕ್ಕೇನಾದ್ರು ಇವಾಗ ವಯಸ್ಸಾಗೈತೆ, ಏಜ್ ಆಗೈತೆ
ಇವಾಗ ಆರಲ್ಲಿ ಈ ಕಡೆ ಕೆಡಗದೆ, ಈಗ ಕಡೆ
ಈಗ ಅಣ್ಣ? ಏನು ಆರರಿಂದ ಕಡೆಗೆ ಬಿದ್ದ ತಕ್ಷಣ ಏನು ಫುಡ್ ಏನಾದ್ರು ಚೇಂಜ್ ಮಾಡ್ತೀರಾ?
ಏನಿಲ್ಲ. ಒಳ್ಳೆ ಪುಟ್ ಕೊಟ್ಕೊಂಡು ಇನ್ನೂ ಹತ್ತು ವರ್ಷ ಕಾಲ ಹಸ ಕಟ್ಕೋಬೋದು. ಒಳ್ಳೆ ಹಾಲು, ಒಳ್ಳೆ ತಿಂಡಿ, ಮೇವು ಕೊಟ್ಕೊಂಡು ಮೇವು ಹಾಕೊಂಬೋದು, ಕಟ್ಟೆ ಕಟ್ತಾವ ಸ.
ಹತ್ತು ವರ್ಷ ಅಣ್ಣ.
ಅದೆಲ್ಲ ಸುಳ್ಳು, ಕಡೆ ಬಿದ್ದೈತು ಹೊಸ ಕಟ್ಟ ಅಂತ, ಅದೇ ಡೇಂಜರ್ ಸ.
ಅಣ್ಣ ಒಂದೊಂದು ಹೊಲಕ್ಕಿಂತ ಮುಂಚೆ ಬಿಡ್ತಾರೆ, ಆಮೇಲೆ ತಿರ್ಗಿ ಹೊಲಕ್ಕಿಂತ ಮುಂಚೆ ಬಿಡ್ತಾರೆ, ಆಮೇಲೆ ಬರ್ತಾ ಬರ್ತಾ ಓರಿ ನಾಲ್ಕಲ್ಲು ಆರಲ್ಲಿಗೆ ಡೌನ್ ಆಗ್ಬಿಡ್ತವೆ.
ನಿಂತ್ಕೋತವೆ.
ಏನು ಕಣ?
ಯಾಕೆ ಅಂದರೆ ಎಳ್ಸ್ ಪದಾರ್ಥ ಅವಾಗ ಅವು ಕಟ್ಟಿ ಕಟ್ಟಿ ಅಧ್ವಾನ ಮಾಡಕ್ ಬಿಡ್ತಾರೆ.
ಹಾಂ
ಈಗ ನಾನು ಎರಡಲ್ಲಿಗೆ ಬಿದ್ದು ಸಣ್ಣ ಬರೋ ಗಂಟೆ ಬಿಟ್ಟಿರಲಿಲ್ಲ, ಈಗ ಅದು ನಾಲ್ಕಲ್ಲಿಗೆ ಬಿದ್ದರೆ ಇನ್ನು ಹಸಿಗೆ ಬಿಟ್ಟಿಲ್ಲ ಆ ಓರಿ ನಾನು.
ಹಾಂ ಹಾಂ ಹಾಂ
ಯಾಕೆ ಹಸ ಕಟ್ಟಲ್ಲ? ಇವಾಗ ನಾನು ಎರಡ ಹಿಡ್ಕೊಂಡು ಹೋಗಿ ಸಿಕ್ಬಿಡ್ಬೇಕು ನಾನು, ಒಬ್ಬ ಹೊರೆ ಬಿಡೋಕ್ಕಾಗಲ್ಲ ಆ ಥರ.
ಹಾಂ ಹಾಂ
ನಾನು ಈ ಈಗ ತಂದಿರೋ ಕರನೂ ಅಷ್ಟೇ, ಎರಡಲ್ಲ ಗಂಟೆ ಬಿಚ್ಚಲ್ಲ ಅದ ಬಿಚ್ಚಿ ಎರಡಲ್ಲ ಕ್ಷಮ ಉಡೋ ಗಂಟೆ ಹಸಿಗೆ ಬಿಡಲ್ಲ.
ಈಗ ಎರಡಲ್ಲಿ ಆಗುತ್ತೆ ಅಣ್ಣ.
ಯಾಕೆ ಕಟ್ಟಲ್ಲ? ಹತ್ತು ವರ್ಷ ಕಾಲ ನೀನು ಹೆಂಗಾರ ಕಟ್ಟಿಸ್ಕೊ ಕಟ್ಕೋತವೆ.
ಹೌದು ಅಣ್ಣ. ಅಣ್ಣ ಯಾರು ಒಂದು ಟ್ಯಾಕ್ಟ್ರಿ ಇದ್ದರೆ ಯಾರು ಬರಲ್ಲ ಅಣ್ಣ.
ಯಾರು ಬರಲ್ಲ ಅಣ್ಣ, ಒಂದು ಒಳ್ಳೆ ಬಸವಣ್ಣ ಇದ್ರೆ ಸಾಕು ನನಗೆ.
ಅದೇ ಒಂದು ಬಸವಪ್ಪ ಇದ್ದರೆ ನಮ್ಮ ಮಂಡ್ಯ ಅಂದರೆ ಹೇಗೆ ಬಂದಿದ್ದೀವೋ ಅದು ನೀವೇ ಅರ್ಥ ಮಾಡ್ಕೋಬೇಕು ಅಣ್ಣ.
ಈಗ ಒಂದು ಒಳ್ಳೆ ಕರ ಹುಟ್ಟದೆ ನಮ್ಮ ಹಳ್ಳಿಲಿ ಹಿಂಗೆ ಉಟ್ಕೊಂಡ್ರೆ ಸಾಕು.
ಹೌದು ಹೌದು ಅಣ್ಣ,
ಬಡ್ರು ಬಗ್ರು ಅವ್ರು ಕೊಡೋದು ಐನೂರು ರೂಪಾಯಿ ಯಾವ್ದು ತಿಂಡಿಗಾಗಲಿ ಸಾಕು.
ಚೆನ್ನಾಗೈತೆ ಬಿಡಿ ಅಣ್ಣ. ಇದೇ ಥರ ನಿಮ್ಮ ಹಳೆ ತಳಿಗಳನ್ನ ನಾವು ಒಂದು ಕಡೆಯಿಂದ ಭೇಟಿ ಮಾಡ್ಕೊಂಡ್ ಬರ್ತಾ ಇದೀವಿ.
<laughs>
ಇಷ್ಟೆಲ್ಲ ಮಾತಾಡೋಕ್ಕೆ ಸಂತೋಷ ಆಗೈತೆ ಅಣ್ಣ. ನನ್ನ ಕಡೆಯಿಂದ ಧನ್ಯವಾದಗಳು ಅಣ್ಣ.
ಧನ್ಯವಾದ ಅಣ್ಣ.
ಕಟ್ ಮಾಡೋ.